ಏನು, ನೀರು ನಡೆಯುತ್ತಾ? ಹೌದು, ನಡೆಯುವ ನೀರು. ಏನಪ್ಪಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಮನೋರಂಜನೆ ಕೊಡುವಂತಹ ಒಂದು ಪ್ರಯೋಗ. ಸೊ ನಾವಿವತ್ತು ತಗೊಂಡ್ಬಂದಿದ್ದೀವಿ ವಾಕಿಂಗ್ ವಾಟರ್, ನಡೆಯುವ ನೀರು ಅನ್ನುವ ಪ್ರಯೋಗವನ್ನ ನಿಮ್ಮ ಮುಂದೆ. ವಿಡಿಯೋವನ್ನು ಶುರು ಮಾಡೋ ಮುಂಚೆ ಎಲ್ರಿಗೂ ನಮಸ್ಕಾರ, ನಾನು ಶ್ರುತಿ,
Pranmaya ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ.
ನಾನಿವತ್ತು ಈ ಪ್ರಯೋಗವನ್ನು ಮಾಡ್ತಾ ಇದ್ದೀನಿ ನನ್ನಿಬ್ಬರು ಮಕ್ಕಳ ಜೊತೆಗೆ. ಇವಳು ಪ್ರಾಂಶಿ ಹಾಗೂ ಇವಳು ಸ್ಮಯ.
Hi. Hello. Hello.
So ಇವಾಗ ಪ್ರಯೋಗವನ್ನು ಶುರು ಮಾಡೋಣ. ಪ್ರಯೋಗಕ್ಕೆ ಏನೇನು ವಸ್ತುಗಳು ಬೇಕಾ ನೋಡೋಣ. ಮೊದಲಿಗೆ ನಮ್ಮ ಪ್ರಯೋಗಕ್ಕೆ ಬೇಕು 7 ಗ್ಲಾಸ್. ಈ ಗ್ಲಾಸ್ ಅನ್ನು ಇವಾಗ ನಾವು ಒಂದೇ ಲೈನಲ್ಲಿ ನೇರವಾಗಿ ಜೋಡಣೆ ಮಾಡಬೇಕು. 1, 2, 3, 4, 5, 6 ಹಾಗೂ 7.
7.
ಸೊ 7 ಗ್ಲಾಸನ್ನ ಒಂದೇ ಲೈನಲ್ಲಿ ನಾವು ಜೋಡಣೆ ಮಾಡಿದ್ದೇವೆ. ಇದಕ್ಕೀಗ ನೆಕ್ಸ್ಟ್ ಏನ್ ಮಾಡ್ಬೇಕು?
Water.
ನೀರು ತುಂಬಿಸ್ಬೇಕು. ಯಾವುದಕ್ಕೆ ನೀರು ತುಂಬಿಸ್ಬೇಕು? 1, 3, 5 ಹಾಗೂ 7ನೇ ಗ್ಲಾಸಿಗೆ ನಾವೀಗ ನೀರನ್ನ ತುಂಬಿಸ್ಬೇಕು. ತುಂಬಿಸೋಣವಾ?
ಹೌದು.
ನೋಡಿ, ಮಿಡ್ಲಲ್ಲಿರುವ ಒಂದೊಂದು ಗ್ಲಾಸನ್ನ ಹಾಗೇನೆ ಬಿಡಬೇಕು, ಇದಕ್ಕೆ ನೀರನ್ನು ತುಂಬಿಸ್ಲಿಕ್ಕಿಲ್ಲ. ಸೊ ನೀರು ತುಂಬಿಸಿದ ಈ 4 ಗ್ಲಾಸಿಗೆ ನಾವೀಗ ಕಲರನ್ನ ಮಿಕ್ಸ್ ಮಾಡಬೇಕು. ಸೊ ನಮ್ಮ ಹತ್ರ ಇದೆ ನೀಲಿ, ಹಳದಿ ಹಾಗೂ ಕೆಂಪು ಕಲರ್, ಬ್ಲೂ, ಯೆಲ್ಲೋ ಹಾಗೂ ರೆಡ್ ಕಲರ್ ಇದೆ. ಸೊ ನಾವೀಗ ಈ ಕಲರ್ ಅನ್ನ ಈ ನೀರಿಗೆ ಮಿಕ್ಸ್ ಮಾಡಬೇಕು. ಮೊದಲಿಗೆ ನಾವು ತಗೊಳ್ಳೋಣ ರೆಡ್ ಕಲರ್ ಅನ್ನ. ಈ ಮೂಲೆಯಲ್ಲಿರುವ 1ನೇ ಗ್ಲಾಸ್ ಹಾಗೂ ಈ ಮೂಲೆಯಲ್ಲಿರುವ 7ನೇ ಗ್ಲಾಸಿಗೆ ನಾವು ರೆಡ್ ಕಲರ್ ಅನ್ನ ಮಿಕ್ಸ್ ಮಾಡಬೇಕು.
ಹಾಗೂ ಮೂರನೇ ಗ್ಲಾಸಿಗೆ ನೀಲಿ ಕಲರ್ ಹಾಗೂ ಐದನೇ ಗ್ಲಾಸಿಗೆ ಹಳದಿ ಕಲರನ್ನು ಮಿಕ್ಸ್ ಮಾಡಬೇಕು.
ಹಳದಿ ಕಲರ್ ಅನ್ನ ಈ ಗ್ಲಾಸಿಗೆ ಹಾಕೋಣ. ನೋಡ್ತಾ ಇದ್ದೀರಲ್ವಾ ಸ್ನೇಹಿತರೆ, ನೋಡಿ ಕಲರ್ ಅನ್ನು ಹಾಕಾಯ್ತು ಗ್ಲಾಸಿಗೆ. ಇವಾಗ ನಾವು ಆ ಕಲರ್ ಅನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡು. ಸೊ ಕಲರ್ ಅನ್ನ ಮಿಕ್ಸ್ ಮಾಡಾಯ್ತು. ಇವಾಗ ನಾವು ತಗೋಬೇಕು ಟಿಶ್ಯೂ ಪೇಪರ್ ಅನ್ನ. ಈ ಟಿಶ್ಯೂ ಪೇಪರ್ ಅನ್ನ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಈ ರೀತಿಯಾಗಿ ಫೋಲ್ಡ್ ಮಾಡ್ಬೇಕು. ಸೊ ಇವಾಗ ನಾವು 6 ಟಿಶ್ಯೂ ಪೇಪರ್ ಅನ್ನ ಈ ರೀತಿಯಾಗಿ ರೆಡಿ ಮಾಡಿಟ್ಕೊಳ್ಬೇಕು.
ನೋಡ್ತಾ ಇದ್ದೀರಲ್ವಾ, 6 ಟಿಶ್ಯೂ ಪೇಪರ್ನ ರೆಡಿ ಮಾಡಿಟ್ಟಿದ್ದೀವಿ. ಈ ಟಿಶ್ಯೂ ಪೇಪರ್ನ ತಗೊಂಡು ಇದನ್ನ ಈ ತರ ನೀರಿಗೆ, ಕಲರ್ ತುಂಬಿದಂತಹ ನೀರಿಗೆ ಹಾಗೂ ಖಾಲಿ ಇರುವಂತಹ ಗ್ಲಾಸ್, ಈ ಎರಡಕ್ಕೆ ಈ ತರ ಹಾಕ್ಬೇಕು. ಸೊ ಈ ತರ ಹಾಕ್ಬೇಕು. ಸೊ ನೋಡಿ, ಈ ತರ ನಾವು ಟಿಶ್ಯೂ ಪೇಪರ್ ಅನ್ನ ಗ್ಲಾಸಿಗೆ ಹಾಕ್ಬೇಕು. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಬಣ್ಣದ ನೀರು ಟಿಶ್ಯೂ ಪೇಪರ್ ಮೂಲಕ ಮಧ್ಯದಲ್ಲಿರುವಂತಹ ಖಾಲಿ ಗ್ಲಾಸಿಗೆ ಹರಿದು ಬರ್ತಾ ಇದೆ. ಸೊ ಇದು ಸ್ವಲ್ಪ ಹೊತ್ತು ತಗೊಳುತ್ತೆ, ನಿಧಾನವಾಗಿ ಇದು ಟೈಮ್ ತಗೊಂಡು ಒಂದು ಗ್ಲಾಸಿಂದ ಇನ್ನೊಂದು ಗ್ಲಾಸಿಗೆ ಈ ಕಲರ್ ನೀರು ಹರಿದು ಬರುತ್ತೆ. ಬಣ್ಣದ ನೀರು ಮಧ್ಯದ ಗ್ಲಾಸಲ್ಲಿ ಸೇರಿ ಹೊಸ ಬಣ್ಣ ಉತ್ಪತ್ತಿ ಆಗುತ್ತೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನೀವು ಟಿಶ್ಯೂ ಪೇಪರ್ನ ಕಲರ್ ಇವಾಗ ಸ್ವಲ್ಪ ಚೇಂಜ್ ಆಗಿದೆ. ಬಣ್ಣ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ನಿಧಾನವಾಗಿ ಟಿಶ್ಯೂ ಪೇಪರ್ ಮೂಲಕ ಶಿಫ್ಟ್ ಆಗ್ತಾ ಇದೆ.
ಟಿಶ್ಯೂ ಪೇಪರ್ ಮೂಲಕ ಬಣ್ಣದ ನೀರು ಒಂದು ಗ್ಲಾಸಿಂದ ಇನ್ನೊಂದು ಗ್ಲಾಸಿಗೆ ನಡೆಯುವ ಈ ಪ್ರಕ್ರಿಯೆಗೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಖಾಲಿ ಇರುವ ಗ್ಲಾಸಲ್ಲಿ ಹೊಸ ಬಣ್ಣ ತುಂಬಲು ಸುಮಾರು 2 ಗಂಟೆಯ ಸಮಯ ಬೇಕಾಯಿತು. ಮಕ್ಕಳಿಗೂ ಕುತೂಹಲ ಇದ್ರಿಂದ ತುಂಬ ತಾಳ್ಮೆಯಿಂದ ವೆಯ್ಟ್ ಮಾಡಿದ್ರು. ಟಿಶ್ಯೂ ಮೂಲಕ ಒಂದೊಂದೇ ಹನಿ ನೀರು ಬಿದ್ದು ಕೊನೆಯದಾಗಿ ಇಷ್ಟು ಬಣ್ಣದ ನೀರು ಸಂಗ್ರಹಣೆ ಆಯಿತು.
Red, orange, yellow, green, blue, purple, and pink.
Pink ಅಥವಾ ರೆಡ್ ಚಿನ್ನಿ? It's red.
Man. Good.
So ಸ್ನೇಹಿತರೆ, ನೋಡ್ತಾ ಇರ್ಬೋದು, ಆಲ್ರೆಡಿ ನಾವು ಹಾಕಿದ ಬಣ್ಣ ಖಾಲಿ ಇರುವ ಗ್ಲಾಸಲ್ಲಿ ಫಿಲ್ ಆಗ್ತಾ ಇದೆ. ಫಿಲ್ ಆಗಿ ನೋಡಿ, ಇಲ್ಲಿ ಹೊಸ ಬಣ್ಣ ಉತ್ಪತ್ತಿಯಾಗಿದೆ. ಇಲ್ಲಿ ಪರ್ಪಲ್ ಬಣ್ಣ ಬಂದಿದೆ, ಹಾಗೂ ಇಲ್ಲಿ ಗ್ರೀನ್ ಕಲರ್ ಬಂದಿದೆ, ಹಾಗೂ ಇಲ್ಲಿ ಆರೆಂಜ್ ಕಲರ್ ಬಂದಿದೆ. ಅಂದ್ರೆ ಇಲ್ಲಿರುವಂತಹ ಕೆಂಪು ಹಾಗೂ ನೀಲಿ ಬಣ್ಣ ಸೇರಿ ಪರ್ಪಲ್ ಕಲರ್ ಕ್ರಿಯೇಟ್ ಆಗಿದೆ. ಅದೇ ತರ ಇಲ್ಲಿ ನೀಲಿ ಹಾಗೂ ಹಳದಿ ಬಣ್ಣ ಸೇರಿ ಗ್ರೀನ್ ಕಲರ್ ಕ್ರಿಯೇಟ್ ಆಗಿದೆ, ಹಾಗೂ ಇಲ್ಲಿರುವಂತಹ ಹಳದಿ ಹಾಗೂ ಕೆಂಪು ಬಣ್ಣ ಸೇರಿ ಆರೆಂಜ್ ಕಲರ್ ಕ್ರಿಯೇಟ್ ಆಗಿದೆ. ಎಷ್ಟು ಅದ್ಭುತವಾದ ಕಲರ್ ಬಂದಿದೆ ನೋಡಿ. ಹಾಗೇನೆ ಕಾಗದದ ಟಿಶ್ಯೂ ಹೇಗೆ ನೀರನ್ನು ನಿಲ್ಕೊಳ್ಳುತ್ತೆ ಅಂತ ನೀವು ಯೋಚನೆ ಮಾಡ್ತಾ ಇರಬಹುದು. ಟಿಶ್ಯೂನಲ್ಲಿರುವ ಚಿಕ್ಕ ಚಿಕ್ಕ ರಂಧ್ರದ ಮೂಲಕ ನೀರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಶಿಫ್ಟ್ ಆಗ್ತಾ ಇದೆ. ಹೇಗೆ ಸಸ್ಯಗಳು ಮಣ್ಣಿಗೆ ಹಾಕಿದ ನೀರನ್ನ ಬೇರಿನ ಮೂಲಕ ಎಳ್ಕೊಳ್ಳುತ್ತಾ, ಅದೇ ರೀತಿ ಇಲ್ಲಿ ಕೂಡ ಅದೇ ಪ್ರಕ್ರಿಯೆ ಅನ್ವಯ ಆಗುತ್ತದೆ. ಟಿಶ್ಯೂ ಮೂಲಕ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನೀರು ಶಿಫ್ಟ್ ಆಗುತ್ತೆ. ಸೊ ಈ ಕ್ರಿಯೆಯನ್ನ ಏನಂತಾರೆ ಅಂದ್ರೆ ಕ್ಯಾಪಿಲರ್ ಕ್ರಿಯೆ ಅಂತ ಕರೀತಾರೆ. ನೋಡಿದಲ್ಲ ವೀಕ್ಷಕರೇ, ಎಷ್ಟು ಅದ್ಭುತವಾದ ಪ್ರಯೋಗ ಅಂತ. ಮಕ್ಕಳಿಗಂತೂ ಈ ಪ್ರಯೋಗ ತುಂಬಾನೇ ಇಷ್ಟ ಆಗುತ್ತೆ. ನಿಮ್ಮ ಮನೆಯಲ್ಲಿ ಈ ಪ್ರಯೋಗವನ್ನ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇದೇ ತರ ಹೊಸ ಹೊಸ ಪ್ರಯೋಗಗಳೊಂದಿಗೆ ನಾವು ನಿಮ್ಮ ಮುಂದೆ ಬರ್ತಾನೆ ಇರ್ತೀವಿ. ಅದಕ್ಕಾಗಿ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಈ ಕೂಡಲೇ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀವಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.